ವ್ಲಾಗರ್ಸಿಗೆ ನಾಚಿಕೆ ಇರಬಾರ್ದು ಗೈಸ್. ಆಯ್ತು, ಹತ್ತು ರೂಪಾಯಿ ಎರಡು ಲಿಂಬು ಕೊಡ್ತಾ ಇದ್ದಾರಂತ. ಸೊ ಹಾಯ್ ಹೆಲೋ ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹನ್ನೆರಡು ಐವತ್ತಾಗಿದೆ ಟೈಮು. ಅದು ಕೈಯಲ್ಲಿ ವಾಚ್ ಇಲ್ಲ ಅಂದ್ರೂ ವಾಚ್ ನೋಡೋ ಅಭ್ಯಾಸ ಹೋಗಿಲ್ಲ. ಯಾಕೆ ಗೊತ್ತಾ ಅಂದರೆ ಅದು ವಾಚ್ ಹಾಕಿ ಹಾಕಿ ರೂಢಿ ಅಲ್ಲ, ಅಂದರೆ ಯಾವುದೋ ಒಂದು ವಾಚ್ ಹಾಕಿರ್ತೇನೆ, ಅದು ಈಗ ಇಲ್ಲ ವಾಚ್, ಅದು ಮುರಿದೋಗಿದೆ. ಈಗ ಇನ್ನೊಂದು ತಗೋಬೇಕು ಯಾವುದಾದ್ರೂ ಶಾಪಲ್ಲಿ. ಇಗ್ನೋರ್ ಮಾಡಿ, ಅದು ಬಟ್ಟೆ ಇಟ್ಟಿದ್ದೀನಿ ಅದು ಹಿಂದ್ಗಡೆ, ಇಗ್ನೋರ್ ಮಾಡಬೇಡಿ. ಹೊರಗಡೆ ಒಂದು ಸ್ವಲ್ಪ ಹೋಗಬೇಕು, ಯಾಕಂದರೆ ಸ್ವಲ್ಪ
बे जल्दी बोल, कल सुबह पनवेल निकलना है।
ಏನೋ ಅಂದ್ಕೊಂಡಿದ್ದೆ ಗೈಸ್, ನೆನಪೇ ಇಲ್ಲ, ಆಮೇಲೆ ಹೇಳ್ತೀನಿ, ನೆನಪು ಹೋಯ್ತು ಈಗ. ಓಕೆ, ಸ್ವಲ್ಪ ಗಾಯ ವಾಸಿ ಆಗಿದೆ ಈಗ, ಮೊನ್ನೆ ಇದಾಗಿತ್ತಲ್ಲ, ಸ್ವಲ್ಪ ಈಗ ವಾಸಿ ಆಗ್ತಾ ಇದೆ. Okay
Two thousand years later.
So guys, ಕೆಳಗೆ ಹೋಗಿ ಊಟ ತೊಗೊಂಡು ಬಂದೆ ನೋಡಿ. ಅನ್ನ, ರಸಮು, ಇದು ಯಾವುದೋ ಚಟ್ನಿ ಮಾಡಿದ್ದಾರೆ, ಮತ್ತು ಒಂದು ಆಮ್ಲೆಟ್ ಮಾಡಿಕೊಂಡೆ, ಒಂದು ನಾಲ್ಕು ಮೊಟ್ಟೆ ತೊಗೊಂಡು ಬಂದೆ. ಪಿ ಜಿ ಊಟ ಗೈಸ್, ಪಿ ಜಿ ಊಟ ಏನು ಮಾಡೋಣ ನೀವೇ ಹೇಳಿ. ಎಲ್ರಿಗೆ ಮನೆ ಊಟ ಸಿಗಲ್ಲ, ಅದಕ್ಕೆ ಪಿ ಜಿ ಊಟನೂ ಮಾಡಬೇಕು. ಯಾರ್ಯಾರು ಪಿ ಜಿದಲ್ಲಿ ಇರ್ತಾರೆ ಅವ್ರಿಗೆ ಗೊತ್ತು ಊಟ ಹೆಂಗಿರುತ್ತೆ ಅಂತ. ಪಿ ಜಿ ಅವ್ರು ಯಾರ್ಯಾರು ಕಮೆಂಟ್ ಮಾಡ್ರು ಬಾಕ್ಸಿಗೆ, ಬೇಗ ಬೇಗ ಕಮೆಂಟ್ ಮಾಡಿ ಪಟಾಪಟ್. ಅಷ್ಟೊಂದೇನು ಹೇಳೋ ಹೇಳಲಿಕ್ಕಾಗಲ್ಲ. ಎವರೇಜ್ ಊಟಕ್ಕೂ ಯಾವತ್ತಲೂ ಯಾರೇ ಅಡುಗೆ ಮಾಡಿರಲಿ ಊಟ ಚೆನ್ನಾಗಿದೆ ಅಂತಲೇ ಹೇಳಬೇಕಂತೆ, ಗೊತ್ತಾ? ನೀವು ಹಾಗೆ ಹೇಳಿ ಯಾರಿಗಾದರೂ ಗೊತ್ತಿಲ್ಲ ಆಗಿರೋದವ್ರು, ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಅವರು ಹಾಗೆ ಹೇಳಿ. ಯಾವುದೇ ಊಟ ಹೆಂಗೂ ಆಗಿರಲಿ ನಮ್ಗೆ ಹೊಟ್ಟೆ ತುಂಬಿಸುತ್ತಾನೆ ಅಷ್ಟೇ, ಊಟ ಚೆನ್ನಾಗಿದೆ, ಅದು ಹೆಂಗೆ ಇರಲಿ ಊಟ. ಓಕೆ ಗೈಸ್, ಇಲ್ಲಿ ಇವಾಗ ಲಾಗ್ ಶೂಟ್ ಮಾಡೋಣ ಅಂತ ಬಂದೆ, ರೂಮಿಂದ ಜೋಶಲ್ಲಿ ಬಂದುಬಿಟ್ಟೆ. ಬಟ್ ಇಲ್ಲಿ ಬಂದೀಗ ಆಗ್ತಾ ಇಲ್ಲ, ಇಲ್ಲಿ ಬಂದೀಗ ಆಗ್ತಾ ಇಲ್ಲ ಲಾಗ್ ಶೂಟ್ ಮಾಡಲಿಕ್ಕೆ, ಯಾಕಂತನೂ ಗೊತ್ತಾಗ್ತಿಲ್ಲ. ನರ್ವಸ್ ಥರ ಫೀಲ್ ಆಗ್ತಾ ಇದೆ ಒಂಥರ, ನಾಚಿಕೆ ಹೋದಂಗೆ. ಬಟ್ ಲಾಗರ್ಸಿಗೆ ನಾಚಿಕೆ ಇರಬಾರ್ದು ಗೈಸ್. ಈಗ ಎಷ್ಟೊಂದು ಜನ ನಂಗೆ ಸೈಡಿಂದ ಎಲ್ಲ ನೋಡ್ತಾ ಇದ್ದಾರೆ, ಆದರೂ ನಾವು ಲಾಗರ್ಸ್ ಗೈಸ್, ನಮ್ಗೆ ನಾಚಿಕೆ ಇರಬಾರ್ದು ಗೈಸ್. ಏನು ಮಾಡೋಣ ಗೈಸ್. ಇಲ್ಲಿ ಆ್ಯಕ್ಚುಲಿ ಅಲ್ಲಿ ಮಾರ್ಕೆಟು, ಬಟ್ ಈಗ ಹೋಗ್ಬೇಕಲ್ಲಿ. ಇವಾಗ ಇಲ್ಲಿ ಸಂಡೇ ಮತ್ತು ವೆನ್ಸ್ಡೇ ಎರಡೇ ದಿನ ಮಾರ್ಕೆಟ್ ಇರುತ್ತೆ, ರವಿವಾರ ಮತ್ತು ಬುಧವಾರ, ಬಾಕಿ ಯಾವುದೇ ದಿನ ಇರಲ್ಲ ಇಲ್ಲಿ. ಓಕೆ, ಸೊ ನೋಡೋಣ ಬನ್ನಿ, ಅಲ್ಲಿ ಹೋಗ್ಕೊಂಡು ಏನು ಮಾತಾಡ್ತೀನೋ ಗೊತ್ತಿಲ್ಲ ಗೈಸ್. ಫೈನಲಿ ಮಾರ್ಕೆಟಲ್ಲಿ ಬಂದು ಮುಟ್ಟಿದ್ದೀನಿ ಈಗ. ಸೊ ನೋಡೋಣ, ಈಗ ಇಲ್ಲೊಬ್ಬರು ನಮ್ಮ ಸೆಕ್ಯೂರಿಟಿ ಅಣ್ಣವ್ರು ಸಿಕ್ಕಿದ್ದಾರೆ, ಅವರು ಶಾಪಿಂಗ್ ಮಾಡ್ತಾರಂತೆ, ಏನೇನೋ ತಗೊಳ್ತಾರಂತೆ. ಸೊ ಅವ್ರು ಯಾವ ರೀತಿ ಬಾರ್ಗೇನಿಂಗ್ ಮಾಡ್ತಾರಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ ಇವರೇ ಗೈಸ್, ಇಲ್ಲಿ ಬೆಂಡಿ ತಗೊಳ್ಳಿಕ್ಕೆ ಬಂದಿದ್ರು. ಅರವತ್ತು ರೂಪಾಯಿ ಅಂದಮೇಲೆ ಮುಂದೆ ಹೋಗಿ ಮತ್ತೆ ಐವತ್ತು ಅಂದಮೇಲೆ ಮತ್ತೆ ರಿಟರ್ನ್ ಬಂದಿದ್ದಾರೆ ನೋಡಿ. ಭಯ್ಯ ಕ್ಯಾ ಭಯ್ಯ ಭೆಂಡಿ ಭಿ ಚುನ್ ರಹೆ ಹೋ?
भेंडी चुन रहा है अभी भलो अच्छा अच्छा छांट, अच्छा अच्छा छांट।
ಹ್ಞೂ ಮುಜೆ ನಹೀ ಆತಾ ಹೈ वो.
आठा वाला सौ रुपया किलो। इसे क्या कौन सा आप के जी लेना मेरे को ये। अब अभी अभी क्या बोला, पचास रुपया बोला ना, फिर मैं के जी बोला, मैं बोला के जी कितना है ना ना के जी बोला लेने के लिए।
ಗೈಸ್, ಇವಾಗ ಇಲ್ಲಿ ಬಾರ್ಗೇನಿಂಗ್ ನಡೀತಾ ಇದೆ.
हाँ बोला के जी
ಒಂದು ಕೆ ಜಿ ತೊಗೊಂಡ್ರೆ ಐವತ್ತು ರೂಪಾಯಿ ಕೊಡ್ತಾನಂತೆ, ಅರ್ಧ ಕೆ ಜಿ ತೊಗೊಂಡ್ರೆ ಮೂವತ್ತಂತೆ. ಇಸ್ಕೋ ಕ್ಯಾ ಬೋಲ್ತೆ?
परवल
ಪರ್ಬಲ್. ಗೈಸ್, ಇದಕ್ಕೆ ಹಿಂದಿದಲ್ಲಿ ಪರ್ಬಲ್ ಅಂತಾರಂತೆ, ಗೊತ್ತಾ?
फोटो देगा।
ನಾನು ಟೆಂಡ್ಲಿ ಅಂತ ಕರಿತೀನಿ ನಾನು ನಮ್ಮ ಕಾರವಾರ ಸೈಡ್ ಎಲ್ಲ.
हाँ दे रे दे, लेके कोई लेके भाग रहा है क्या?
ಬಟ್ ಕನ್ನಡದಲ್ಲಿ ಏನಂತಾರಂತ ಗೊತ್ತಿಲ್ಲ ಅದಕ್ಕೆ. ಅದಕ್ಕೆ ಏನಂತಾರಂತ ಗೊತ್ತಿಲ್ಲ ಕನ್ನಡದಲ್ಲಿ.
तुलु कन्नड़ा में गाना ना पड़बल बोलते देखो, वो छोटू बोल दिया, तू भी बोल नहीं पा रहा, ये कन्नड़ा आदमी नहीं बोल पा रहा, सब्जी के पता नहीं क्या आदमी है
ಅರೆ ಯಾರ್, ಏ ಮುಜೆ ಪತಾ ನಹೀ ಯಾರ್. ಏ ಸಚ್ ಮೇ ಗೈಸ್, ಅದು ನನಗೆ ಗೊತ್ತೇ ಇಲ್ಲ ಅದಕ್ಕೆ ಏನಂತಾರಂತ ಕನ್ನಡದಲ್ಲಿ.
ये। पड़बल पड़बल कन्नड़ा में
ಗೈಸ್, ಇವಾಗ ಇವರು ಬಾರ್ಗೇನಿಂಗ್ ಮಾಡಿಕೊಂಡು ಬೆಂಡಿ ಮತ್ತು ಏನದು ಟೆಂಡ್ಲಿ ಮತ್ತು ಮೆಣಸು ಮತ್ತು ಏನೇನೋ ತೊಗೊಂಡ್ರು. ಬಟ್ ಬರೀ ನೂರು ರೂಪಾಯಿದಲ್ಲೇ ಐದು ಐಟಮ್ ತೊಗೊಂಡು ಬಂದಿದ್ದಾರೆ, ಅರ್ಧ ಅರ್ಧ ಕೆ ಜಿ ಕೊಟ್ಟು. ನೋಡಿ, ಈಗ ಇಲ್ಲಿ ಲಿಂಬೆಹಣ್ಣು ತೊಗೊಳ್ಳಿಕ್ಕಂತ ಬಂದಿದ್ದಾರೆ. ದಸ್ ರೂಪಾಯಿ ಮೇ.
दस उधर देख कितना लाऊंगा अभी, चार पाँच लाऊंगा।
ಹಾಂ ಗಾಯ್ಸ್, ಹತ್ತು ರೂಪಾಯಿ ಎರಡು ಲಿಂಬು ಕೊಡ್ತಾ ಇದ್ದಾರಂತ.
इधर मिलते मेरे को पता है ना।
ಈಗ ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ, ಇಲ್ಲಿ ಎಷ್ಟಕ್ಕೆ ಕೊಡ್ತಾರಂತ ಗೊತ್ತಿಲ್ಲ, ನೋಡೋಣ ಇಲ್ಲಿ.
हाँ इधर देख, इधर
इधर कितना मिलेगा आपको? आ क्या बात है, आपका जवाब नहीं यार।
देखा, देख लो ना, देखा देखा कितना लाया, क्या फाइव लेके आया दस रुपया में।
हाँ
उधर दो दे रहा था।
हाँ ಗೈಸ್, ನೋಡಿದ್ರ ಅಲ್ಲಿ ಎರಡು ಕೊಡ್ತಿದ್ರು, ಇಲ್ಲ ಐದು ಸಿಕ್ತು, ಐದು ಲಿಂಬೆ ಹಣ್ಣು. ಅಲ್ಲಿ ಎರಡೇ ಕೊಡ್ತ. ಗೈಸ್, ಇವಾಗ ಮೀನ್ ತಗೊಳ್ಳಿಕಂತ ಮೀನ್ ಸ್ಟ್ಯಾಂಡ್ ಹತ್ರ, ಇದು ಮೀನ್ ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಈಗ ಮೀನ್ ತಗೊಳ್ತಾರಂತೆ ಇವರು. ನಂಗೂ ಒಂದು ಕಂಟೆಂಟ್ ಸಿಕ್ತು, ಅವಾಗಿಂದ ಏನು ಸಿಗ್ತಾನೆ ಇಲ್ಲ ಆಗಿತ್ತು. ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ಒಂದ್ಸಲ ನರ್ವಸ್ ಫೀಲ್ ಆಗ್ತಾ ಇದೆ. ಬಟ್ ಈಗ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ಯಾರಾದರೂ ಇದಾರಲ್ಲ ನಮ್ಮ ಜೊತೆ ಅಂತ. ಗೈಸ್, ಕ್ರಿಕೆಟಿಂದ ಎಷ್ಟು ಶಾಕ್ ಗೊತ್ತಾ, ಮಾರ್ಕೆಟಲ್ಲಿ ಬಂದ್ರೂ ಕ್ರಿಕೆಟ್ ಬಿಡಲ್ಲ, ಅಷ್ಟೊಂದು ಪ್ರೇಮಿಗಳು, ಕ್ರಿಕೆಟ್ ಪ್ರೇಮಿಗಳು. ನಮಗೂ ಸ್ವಲ್ಪ ಸ್ವಲ್ಪ ಇದೆ. R C B match ಇದ್ದವಾಗ ಅಷ್ಟೇ ನೋಡೋದು, ಬಾಕಿ ಎಲ್ಲ ನೋಡಲ್ಲ. ಇಲ್ಲ ಇಂಡಿಯಾ ಪಾಕಿಸ್ತಾನ ಇದ್ದವಾಗ ಅಷ್ಟೇ.
ಅಷ್ಟೇ.
India Pakistan, India South Africa,
ಹ್ಞೂ नहीं ले मैं match देखता हूँ ना, वो बोल रहा हूँ.
India South
ನೋಡಿ, ಇವ್ರೀಗ ಇಲ್ಲೇ ಮ್ಯಾಚ್ ನೋಡ್ಲಿಕ್ಕೆ ನಿಂತ್ಕೊಂಡಿವ್ರೆ. ಮೀನು ತಗೊಳ್ಳಿಕ್ಕೆ ಬಂದಿದ್ರು, ನೋಡಿದ್ರೆ ಮ್ಯಾಚ್ ನೋಡ್ತೇವ್ರೆ.
three fifty six.
Guys, ಅವ್ನು ಕಾಲಲ್ಲಿ ಮಾತಾಡ್ತಿದ್ದಾನಂತ, ಸೈಕಲ್ ನಂಗೆ ತರ್ಲಿಕ್ಕೆ ಕಳಿಸ್ಕೊಟ್ಟವನು ಇಲ್ಲಿ. ನೋಡಿ, ಚಾವಿನೇ ಬರ್ತಾ ಇಲ್ಲ ಗುರು, ಹೆಂಗೆ ಇದು? ಕೈಯೇ ಆಗ್ತಾ ಇಲ್ಲ, ನನ್ನ ಕೈ ಮುಟ್ತಾ ಇಲ್ಲ. ಓ ಹಿಂಗ ಈಗ ಬಂತು. ಗೈಸ್, ಮೀನು ತಗೊಳ್ಳಿಕ್ಕೆ ಬಂದಿದ್ರು, ಬಟ್ ಅವ್ರ ರೂಮ್ ಮೇಟಿಗೆ ಕಾಲ್ ಮಾಡಿ ಕೇಳಿದ್ರಂತೆ, ಬಟ್ ಮೀನು ಬೇಡ ಅಂತ ಹೇಳಿದ್ರು. ಸೊ ಚಿಕನ್ ತಗೊಳ್ತಾರಂತೆ ಇವತ್ತು, ಚಿಕನ್. ಹಾಂ, ಬಾಯ್. ಆವಾಗಿಂದ ಮಾತಾಡ್ಲಿಕ್ಕೇನೋ ಆಗ್ತಾನೇ ಇಲ್ಲ ಆಗಿತ್ತು, ಬಾಯಿಂದ ಮಾತೇ ಬರ್ತಾ ಇಲ್ಲ ಆಗಿತ್ತು ಜನಗೆ ನೋಡಿಕೊಂಡು. ಸೊ ಗೈಸ್, ಈ ನನ್ನ ಒಂದು ಸಣ್ಣ ಪ್ರಯತ್ನ ಮಾರ್ಕೆಟ್ ವ್ಲಾಗ್ ನಿಮ್ಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನುತ್ತಾ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ tata, bye bye, take care.